ಇವತ್ತು ಬೇಸಿಗೆ ಆಗುವಂತ ರೆಸಿಪಿ ಮಾಡುವ. ಬೇಸಿಗೆ ನೋಡಿ ತುಂಬಾ ಬಿಸಿಲು ಕೂಡ ಉಂಟು. ಈ ಅಡುಗೆ ಉಂಟಲ್ಲ, ಎಲ್ಲರೂ ಕೂಡ ಮಾಡಲೇಬೇಕು. ಅದನ್ನೇ ನಿಮಗೆ ಹೇಗೆ ಮಾಡುದಂತ ತೋರಿಸ್ತೇನೆ. ಈಗ ಮೊದಲಿಗೆ ರಾಗಿ ಬೇಕು ನೋಡಿ, 1 ಕಪ್ ಆಗುವಷ್ಟು ರಾಗಿ ತಗೊಂಡಿದ್ದೇನೆ. ಇದನ್ನು ಮಾತ್ರ ಚಂದ ಮಾಡಿ ತೊಳಿಬೇಕು. ಈ ರಾಗಿಯನ್ನು ಉಂಟಲ್ಲ ಚಂದ ಮಾಡಿ ತೊಳಿಬೇಕು, ಒಂದು 4 ಸರ್ತಿ ತೊಳಿಬೇಕು ನೀರು ಹಾಕಿ. ಒಮ್ಮೆ ನೀರು ತೆಗೆದು ವಾಪಸ್ ವಾಪಸ್ ನೀರು ಹಾಕಿ ತೊಳಿಬೇಕು, ಯಾಕೆಂದರೆ ಅದು ಧೂಳೆಲ್ಲ ಇರ್ತದೆ. ಈ ನೀರನ್ನು ತೆಗೆದು ವಾಪಸ್ ತೊಳೆದ್ರೆ ಆಯಿತು. ವಾಪಸ್ ನೀರು ಹಾಕಿ ತೊಳಿಯುವ, ಒಂದು 4 ಸರ್ತಿ ತೊಳಿಬೇಕು. ಈ ತೊಳೆದ ನೀರನ್ನು ತೆಗೆದು ವಾಪಸ್ ನೀರು ಹಾಕಿದರೆ ಆಯಿತು. ಈ ರಾಗಿಯನ್ನು 4 ಸಲ ತೊಳೆದಿದೆ ನೋಡಿ, ಎಷ್ಟು ಕ್ಲೀನ್ ಆಯ್ತು ಈಗ. ಇದರಲ್ಲಿ ತೆಂಗಿನ ತುರಿ ಉಂಟು, ಇದು ಅರ್ಧ ತಗೊಂಡಿದೆ ನೋಡಿ. ಒಂದು ಏಲಕ್ಕಿ ಉಂಟು, ಸ್ವಲ್ಪ ಬೆಲ್ಲ, ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕಿದರೆ ಆಯಿತು. ಇದನ್ನೆಲ್ಲ ಒಟ್ಟಿಗೆ ಹಾಕುವ, ರಾಗಿ ಹಾಕಿದರೆ ಆಯಿತು. ಬೆಲ್ಲ ಮತ್ತು ಏಲಕ್ಕಿ ಕೂಡ ಹಾಕ್ತೇನೆ ಒಟ್ಟಿಗೆ. ಇದಕ್ಕೆ 1 ಗ್ಲಾಸ್ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿ ಆಯಿತು ನೋಡಿ. ಇದು ಜ್ಯೂಸ್ ಮಾಡುವಂಥ ಜಾರ್ ನೋಡಿ, ಜ್ಯೂಸ್ ಮಾಡಲಿಕ್ಕೆ ಅಂತ ನಾವು ತಂದದ್ದು. ಇದಕ್ಕೆ ಸ್ವಲ್ಪ ವಾಪಸ್ ನೀರು ಹಾಕಿದ್ದೇನೆ ನಾನು. ಒಂದು 4 ಗ್ಲಾಸ್ ಜ್ಯೂಸ್ ಆಗ್ಬೇಕು ಇದರಲ್ಲಿ. ಈಗ 4-5 ಗ್ಲಾಸ್ ಮಾಡ್ಬೋದು. ರಾಗಿ ನೋಡಿ ಚಂದ ಮಾಡಿ ನೈಸ್ ಆಗಿದೆ ನೋಡಿ. ಅಷ್ಟು ರಾಗಿಯಲ್ಲಿ ಒಂದು 4-5 ಗ್ಲಾಸ್ ಆಗ್ಬೋದು ನೋಡಿ. ನಿಮಗೆ ಬೇಕಿದ್ರೆ ಅದನ್ನು ಕೋಲ್ಡಿಗೆ ಇಡ್ಬೋದು. ಇದು ಕೋಲ್ಡ್ ಇಲ್ಲ ಮಾತ್ರ, ಕುದಿಸಿ ಆರಿಸಿದ ನೀರನ್ನು ನಾನು ಹಾಕಿದ್ದು. ಮತ್ತು ತಣ್ಣೀರನ್ನು ಮಾತ್ರ ಹಾಕಬೇಡಿ, ಕೆಲವರಿಗೆ ಆಗ್ತದೆ, ಕೆಲವರಿಗೆ ಶೀತ ಆಗ್ತದೆ. ಹಾಗೆ ನೋಡಿ ಒಂದು ಗ್ಲಾಸ್ಗೆ ಹಾಕುವ. ಮತ್ತು ಕೆಲವೊಂದು ಅಂಗಡಿಯಲ್ಲಿ ಕೂಡ ಈ ಜ್ಯೂಸ್ ಈಗ ಸಿಗ್ತದೆ ಇನ್ನು. ಈಗ ಬೇಸಿಗೆ ಕಾಲ ಅಲ್ಲ, ಎಲ್ಲ ಕಡೆ ಜ್ಯೂಸೇ ಇನ್ನು ಕುಡಿಲಿಕ್ಕೆ. ಜ್ಯೂಸ್ ರೆಡಿ ಆಯಿತು ನೋಡಿ. ಮತ್ತು ಬೇರೆ ಬೇರೆ ವಿಧಾನದಲ್ಲಿ ಮಾಡ್ತಾರೆ ಜ್ಯೂಸು. ನಾನೊಂದು ಸುಲಭ ರೀತಿಯಲ್ಲಿ ನಿಮಗೆ ತೋರಿಸಿದ್ದು. ಬೇಸಿಗೆ ಕಾಲದಲ್ಲಿ ಉಂಟಲ್ಲ ಈ ಜ್ಯೂಸನ್ನು ಕುಡಿಲೇಬೇಕು, ಇಲ್ಲ ಬಾಡಿ ಎಲ್ಲ ಹೀಟ್ ಆಗ್ತದೆ ನೋಡಿ. ಅದಕ್ಕೆ ಬೇಕಾಗಿ ಈ ಬೇಸಿಗೆಯಲ್ಲಿ ಜ್ಯೂಸ್ ಯಾವುದಾದ್ರೂ ಒಂದು ಜ್ಯೂಸ್ ಕುಡಿಬೇಕು. ಇದು ಸಹ ಆಗ್ತದೆ, ಇದು ಭಾರಿ ಒಳ್ಳೆಯದು, ಭಾರಿ ತಂಪು ಕೂಡ.